ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈ ಶ್ರಾವಣ ಮಾಸದಲ್ಲಿ ಬರುವ ವರಮಹಾಲಕ್ಷ್ಮಿ ಹಬ್ಬ ಅಥವಾ ವ್ರತವನ್ನು ಆಚರಿಸಿದರೆ ಅಷ್ಟಲಕ್ಷ್ಮಿಯರ ಆಶೀರ್ವಾದ ದೊರೆಯುತ್ತೆ ಅಂತ ಹೇಳ್ತಾರೆ. ಈ ಅಷ್ಟಲಕ್ಷ್ಮಿಯರು ಅಂದರೆ ಧನ, ಧಾನ್ಯ, ಧೈರ್ಯ, ವಿಜಯ, ಸಂತಾನ, ಗಜ, ವಿದ್ಯಾ ಹಾಗೂ ಆದಿಲಕ್ಷ್ಮಿ. ಈ ವರಮಹಾಲಕ್ಷ್ಮಿ ಹಬ್ಬ ವ್ರತ ಹೇಗೆ ಆರಂಭ ಆಯಿತು, ಇದರ ಕಥೆ ಏನು ಅನ್ನೋದ್ರ ಬಗ್ಗೆ ಒಂದು ಚಿಕ್ಕ ಮಾಹಿತಿಯನ್ನು ಕೊಡ್ತೀನಿ, ನೋಡೋಣ ಬನ್ನಿ. ಪುರಾಣಗಳ ಪ್ರಕಾರ ಹೇಳೋದಾದ್ರೆ, ಈ ಹಿಂದೆ ಕೌಂಡಿನ್ಯಪುರ ಅಂತ ಒಂದು ಸುಂದರವಾದ ನಗರವಿತ್ತು. ಅಲ್ಲಿ ಚಾರುಮತಿ ಎಂಬ ಒಬ್ಬ ಮಹಿಳೆ ಇದ್ದರು. ಅವರು ಬಹಳ ದೊಡ್ಡ ಪತಿವ್ರತೆ. ಅವರು ಲಕ್ಷ್ಮೀ ದೇವಿಯನ್ನ ತುಂಬ ಪೂಜಿಸ್ತಾ ಇದ್ರು. ಅವರ ಭಕ್ತಿಯನ್ನ ಮೆಚ್ಚಿಬಿಟ್ಟು ಲಕ್ಷ್ಮೀ ದೇವಿ ಒಂದು ಸತ ಅವರ ಕನಸಿನಲ್ಲಿ ಬಂದು ಹೇಳ್ತಾರೆ, ಶ್ರಾವಣ ಮಾಸದ ಮೊದಲ ಹುಣ್ಣಿಮೆಯ ಶುಕ್ರವಾರದಂದು ಈ ವ್ರತವನ್ನು ಆಚರಿಸುವುದರಿಂದ ಅಷ್ಟಲಕ್ಷ್ಮಿಯರ ಆಶೀರ್ವಾದ ದೊರೆಯುತ್ತದೆ ಅಂತ ಹೇಳಿದರು. ಲಕ್ಷ್ಮೀದೇವಿ ಹೇಳಿದಂತೆ ಚಾರುಮತಿ ಈ ವ್ರತವನ್ನು ಆಚರಿಸಿದರು. ಇದರಿಂದ ಚಾರುಮತಿಯ ಮನೆಯಲ್ಲಿ ಸುಖ, ಶಾಂತಿ, ನೆಮ್ಮದಿ ಹಾಗೂ ಆರೋಗ್ಯದೊಂದಿಗೆ ಸಿರಿವಂತರಾದರು. ಅಂದಿನಿಂದ ಈ ದಕ್ಷಿಣ ಭಾರತದಲ್ಲಿ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸೋದಕ್ಕೆ ಆರಂಭಿಸಿದರು. ಸ್ನೇಹಿತರೆ, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.